ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಇವಾಗ ಭಕ್ತಿಯಿಂದ ಎಲ್ಲರೂ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ. ಈಗ ನೀವು ನೋಡ್ತಿರೋ ಮುಖ್ಯ ಪ್ರಾಣದೇವರು ಉಡುಪಿಯಲ್ಲಿರೋದು. ಆಮೇಲೆ ಭ್ರಾಂತೇಶ ಅನ್ನೋ ಮುಖ್ಯ ಪ್ರಾಣದೇವರನ್ನ ನೋಡೋಣ. ಯಾರ್ಯಾರಿಗೆ ಅಪಮೃತ್ಯು ಬಂದಿರುತ್ತೋ, ರೋಗ ರುಜಿನಗಳಿಂದ ನರಳ್ತಾ ಇರ್ತಾರೋ, ಜಗನ್ನಾಥದಾಸರು ಮಾಡಿರುವ ಅಪಮೃತ್ಯು ಪರಿಹರಿಸುವ ಅನಿಲದೇವ ಅನ್ನೋ ದೇವರನಾಮವನ್ನು Rajalakshmi ರಾವ್ ಹೇಳಿದ್ದಾರೆ. ನೀವು ಭಕ್ತಿಯಿಂದ ಕೇಳಿದರೆ ಎಲ್ಲ ರೋಗನೂ ಕೂಡ, ಎಲ್ಲ ಅಪಮೃತ್ಯುನೂ ಕೂಡ ಪರಿಹಾರ ಆಗುತ್ತೆ. ಎಲ್ಲರೂ ಭಕ್ತಿಯಿಂದ ಕೇಳಿ. ಮತ್ತೆ ಭ್ರಾಂತೇಶ ಅನ್ನೋ ಮುಖ್ಯ ಪ್ರಾಣ ದೇವರನ್ನ ನೋಡೋಣ ಬರ್ತೀರಾ? ಎಲ್ಲರಿಗೂ ಈ ಅಪಮೃತ್ಯು ಪರಿಹರಿಸುವ ಅನಿಲದೇವ ಹಾಡನ್ನು ಕೇಳಿದರೆ ಎಲ್ಲ ರೀತಿಯಿಂದನೂ ಕೂಡ ಒಳ್ಳೆಯದಾಗತ್ತೆ. ನೋಡೋಣ ಬರ್ತೀರಾ? ಈ ಅಪಮೃತ್ಯು ಪರಿಹಾರ ದೇವರನಾಮವನ್ನು ನೀವು ಭಕ್ತಿಯಿಂದ ಹೇಳಿದರೆ ಎಲ್ಲ ರೀತಿಯಿಂದನೂ ಕೂಡ ಒಳ್ಳೆಯದಾಗತ್ತೆ. ಹರೇ ಶ್ರೀನಿವಾಸ.
ಮಾತರ್ಮೇ ಮಾತರಿಶ್ವನ್ಪಿತರತರೋರೋಭ್ರಾತರಿಷ್ಟಾಪ್ತಬಂಧೋ
ನಡಿ ನಡಿ ನಮ್ಮ ಮನೆಗೆ, ವೇದವ್ಯಾಸರ ಪೂಜೆ ಮೋದದಿಂದಲೇ ಮಾಡಿ, ವೇದ ಪುರಾಣ ಶ್ರೀ ವಿಜಯ ವಿಠಲನ ದಾಸ, ನಡಿ ನಡಿ ನಮ್ಮ ಮನೆಗೆ. ಎಷ್ಟು ಸಾಹಸವನ್ನು.
ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ, ಕೃಪಣವತ್ಸಲನೆ ಕಾಯ್ವರ ಕಾಣೆ ಜಗದೊಳಗೆ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ನಿನಗಿನ್ನು ಸಮರಾದ ಅನಿಮಿತ್ತ ಬಾಂಧವರು, ನಿನಗಿನ್ನು ಸಮರಾದ ಅನಿಮಿತ್ತ ಬಾಂಧವರು ಎನಗಿಲ್ಲ ಆವಾವ ಜನುಮದಲ್ಲಿ. ಅನುದಿನವೂ ಎಮ್ಮ ನೀನು ದಾಸೀನ ಮಾಡುವುದು, ಅನುದಿನವೂ ಎಮ್ಮ ನೀನು ದಾಸೀನ ಮಾಡುವುದು ಅನುಚಿತವು ಜಗದಿ ಸಜ್ಜನ ಶಿಖಾಮಣಿಯೇ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಕರಣಾಭಿಮಾನಿಗಳು ಕಿಂಕರರು ಮೂರು ಲೋಕ ದೊರೆಯು ನಿನ್ನೊಳಗೆ ಸರ್ವಕಾಲ. ಕರಣಾಭಿಮಾನಿಗಳು ಕಿಂಕರರು ಮೂಲೋಕ ದೊರೆಯು ನಿನ್ನೊಳಗೀಪ ಸರ್ವಕಾಲ. ಪರಿಸರನೆಯೇ ಭಾಗ್ಯ ದೊರೆತನಕ ಸರಿಯುಂಟೆ, ಪರಿಸರನೆ ಈ ಭಾಗ್ಯ ದೊರೆತನಕ ಸರಿಯುಂಟೆ. ಗುರುವರನೆ ನೀ ದಯಾಕರನೆಂದು, ಗುರುವರನೆ ನೀ ದಯಾಕರನೆಂದು ಭಿನ್ನೈಪೇಯೇ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಭವರೋಗ ಮೋಚಕನೇ ಪವಮಾನರಾಯ, ಭವರೋಗ ಮೋಚಕನೇ ಪವಮಾನರಾಯ, ನಿನ್ನ ವರವನು ನಾನು ಮಾಧವ ಪ್ರಿಯನೇ, ಜವನ ಬಾಧೆಯ ಬಿಡಿಸು ಅವನಿಯೊಳು ಸುಜನರಿಗೆ. ಜವನ ಬಾಧೆಯ ಬಿಡಿಸು ಅವನಿಯೊಳು ಸುಜನರಿಗೆ. ದಿವಿಜಗಣ ಮಧ್ಯದೊಳು ಪ್ರವರ ನೀನಹುದೋ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಜ್ಞಾನಾಯುರೂಪಕನು ನೀನಹುದೋ ವಾಣಿ ಪಂಚನ ಪಂಚಾನನಾದ್ಯಮರರಿಗೆ ಪ್ರಾಣದೇವಾ. ಜ್ಞಾನಾಯುರೂಪಕನು ನೀನಹುದೋ ವಾಣಿ ಪಂಚಾನನಾದ್ಯಮರರಿಗೆ ಪ್ರಾಣದೇವಾ. ಧೀನವತ್ಸಲನೆಂದು ನಾನಿನ್ನ ಮೊರೆ ಹೋಕೆ. ಧೀನವತ್ಸಲನೆಂದು ನಾನಿನ್ನ ಮೊರೆ ಹೋಕೆ. ದಾನವಾರಣ್ಯಕ್ಕೆ ಕೃಶಾನು ಸರ್ವದಾ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಸಾಧನ ಶರೀರವಿದು ನೀ ದಯದಿ ಕೋಟದ್ದು. ಸಾಧನ ಶರೀರವಿದು ನೀ ದಯದಿ ಕೋಟದ್ದು. ಸಾಧಾರಣವಲ್ಲ ಸಾಧು ಪ್ರಿಯನೇ. ವೇದವಾದೋದಿತ ಜಗನ್ನಾಥ ವಿಠಲನ, ವೇದವಾದೋದಿತ ಜಗನ್ನಾಥ ವಿಠಲನ ಪಾದ ಭಜನೆಯ ನೀತು ಮೋದ ಕೊಡು ಸತತ. ಪಾದ ಭಜನೆಯ ನೀತು ಮೋದ ಕೊಡು ಸತತ. ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಕೃಪಣವತ್ಸಲನೆ ಕಾಯ್ವರ ಕಾಣೆ ಜಗದೊಳಗೆ. ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ.
ಆ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು. ಶ್ರೀ ಹರಿ.